ಹಾಯ್ ಗೈಸ್, ನೋಡಿ ನಾಳೆ ನ್ಯೂ ಇಯರ್ ಅನ್ನಂಗೆ ಬೆಳಗ್ಗೆ ಎದ್ದು ರಂಗೋಲಿ ಹಾಕೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನೈಟೇನೆ ರಂಗೋಲಿ ಹಾಕ್ತಾ ಇದ್ದೀವಿ. ಸೊ ಯಾವ ರೀತಿ ಹಾಕ್ತಾ ಇದ್ದೀವಿ ಅಂತ ಫುಲ್ ಡೀಟೇಲ್ಸ್ ಏನು ತೋರಿಸ್ತಾ ಇಲ್ಲ, ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಸೊ ಹಾಗೆಯೇ ಈ ರೀತಿ ಡಿಸೈನ್ ಬಿಟ್ಬಿಟ್ಟು ಕೆಳಗಡೆ Happy New Year ಅಂತ ಬರೆದ್ರೆ ಚೆನ್ನಾಗಿ ಕಾಣಿಸುತ್ತಲ್ವ ಅಂತ ಈ ರೀತಿ ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲರೂ ಸೇರ್ಕೊಂಡು ಹಾಕ್ತಾ ಇದ್ದೀವಿ. ಅಲ್ಲಿ ಹ್ಯಾಪಿ ಬರೆದಿರೋ ಹತ್ರ ನಾನು ಕ್ರೀಮ್ ಕಲರ್ ಬಣ್ಣ ಹಾಕ್ಬಿಟ್ಟೆ. ಸೊ ಡಾರ್ಕಾಗಿ ಕಾಣಲ್ಲ. ಅದಾದಮೇಲೆ ಅಯ್ಯೋ ಕ್ರೀಮ್ ಕಲರ್ ಬಣ್ಣ ಹಾಕ್ಬಿಟ್ಟಿದ್ನಲ್ಲ, ಹ್ಯಾಪಿ ಅನ್ನೋದು ಕಾಣಲ್ಲ ರಂಗೋಲಿಲಿ ಬಿಟ್ಟರೆ ಅಂತ ಮತ್ತೆ ಅದ್ರ ಮೇಲೆ ಗ್ರೀನ್ ಹಾಕಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲೇ ಇಲ್ಲ. ಅದು ಬಿಟ್ಟರೆ ರೆಡ್ ಆ್ಯಂಡ್ ಪಿಂಕ್ ಹಾಕಿದ್ನಲ್ಲ, ಅದು ಮಾತ್ರ ಲುಕ್ ಸಖತ್ತಾಗಿ ಬರ್ತಾಯಿತ್ತು. ನೋಡಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಊಟ ಎಲ್ಲ ಮಾಡಿ ಈ ಸಲ ಮಂಡೇ ನ್ಯೂ ಇಯರ್ ಬಂದಿರೋದ್ರಿಂದ ಮಂಡೇ ಸ್ಪೆಷಲ್ ಏನು ನಾನ್ ವೆಜ್ ಮಾಡೋಕ್ಕಾಗಲ್ಲ ಅಂತ ಸಂಡೇನೇ ಸ್ಪೆಷಲ್ ಮಾಡಿದ್ದು. ಸೊ ಸ್ಪೆಷಲ್ ಊಟ ಎಲ್ಲ ಮಾಡಿಕೊಂಡು ನೈಟು ಹತ್ತು ಗಂಟೆಲಿ ಈ ಕೆಲಸ ಮಾಡ್ತಾ ಇದ್ದೀವಿ. ಸೊ ಅವ್ರು ಬೆಳಗ್ಗೆ ಎದ್ದು ಎಲ್ಲರೂ ಬೇಗ ಎದ್ದಿರಲ್ಲ, ಅದಕ್ಕೋಸ್ಕರ ನೈಟೇ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಂತ ಎಲ್ಲರೂ ಹಾಕ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಕಲರ್ಸ್ ಎಲ್ಲ ತುಂಬ್ತಾ ಇದ್ದೀವಿ. ನಾನು ಅಲ್ಲಿ ಹುಡ್ಗಂಗೆ ಕೊಟ್ಟಿದ್ದೆ ವಿಡಿಯೋ ಮಾಡೋ ಅಂತ. ಸೊ ಅವನು ಈ ರೀತಿ ಹಿಡ್ದಿದ್ದಾನೆ, ನೋಡ್ತಾ ಇರ್ಬೋದು. ಅದು ಕ್ರೀಮ್ ಕಲರ್ ಹಾಕ್ಬಿಟ್ಟಿದ್ನಲ್ಲ ಬಣ್ಣ, ಅಷ್ಟು ಲುಕ್ಕು ಕಾಣ್ತಾ ಇಲ್ಲ ವೈಟ್ ಕಲರ್ ಬರ್ದಿರೋದು ಅಂದರು. ಸೊ ಹಾಗಾಗಿ ಗ್ರೀನ್ ಹಾಕಿದ್ನಲ್ಲ, ಮತ್ತೆ ಅದನ್ನೇ ಏನಾದರೂ ಮಾಡೋಣ ಅಟ್ರಾಕ್ಷನ್ ಅಂತ ನೋಡ್ತಾ ಇದ್ದೀವಿ. ನನ್ನ ಮಗಳು ಕೂಡ ಬಂದಿದ್ಲು, ಅವಳು ಇರಲಿಲ್ಲ, ಅವ್ರ ಅಪ್ಪನ ಹತ್ರ ಇರಮ್ಮ ಸೊಳ್ಳೆ ಕಡಿಯುತ್ತೆ ಅಂದರೂ ಇರಲಿಲ್ಲ. ಸೊ ಅವ್ರನ್ನೆಲ್ಲ ನೋಡಿಕೊಂಡು ಬಿಡೋವಷ್ಟರೊಳಗೆ ಇಷ್ಟು ಕಂಪ್ಲೀಟ್ ಮಾಡೋವಷ್ಟರೊಳಗೆ ನಾವು ಹತ್ತು ಗಂಟೆ ಸಾರಿ ಒಂಬತ್ತುವರೆ ಆಗಿತ್ತು. ಒಂಬತ್ತುವರೆಯಿಂದ ಎರಡು ಅವರ್ ಮಿನಿಮಮ್ ಒಂದೂವರೆ ಅವರ್ ಎರಡು ಅವರ್ ಕೆಲಸ ಮಾಡಿದ್ದೀವಿ ಇದನ್ನು ರಂಗೋಲಿ ಹಾಕೋಕ್ಕೆ. ಸೊ ಬಣ್ಣ ಎಲ್ಲ ತುಂಬಬೇಕಲ್ವಾ, ಸೊ ಈ ರೀತಿ ಬರೆದ್ರೆ ಚೆನ್ನಾಗಿರುತ್ತೆ, ಈ ರೀತಿ ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಪ್ಲ್ಯಾನ್ ಮಾಡಿ ಈ ರೀತಿ ಮಾಡ್ತಾ ಇದ್ದೀವಿ. ನೀವೆಲ್ಲ ನ್ಯೂ ಇಯರ್ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾವೇನು ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಲ್ಲ. ಸೊ ಈ ರೀತಿ ರಂಗೋಲಿ ಹಾಕಿ ಮನೇಲಿ ಏನಾದರೂ ಸ್ಪೆಷಲ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋದು ವರ್ಷ ವರ್ಷವೂ ಅಷ್ಟೇ. ಹಂಗಂತ ನ್ಯೂ ಇಯರ್ ದಿನ ಪಾರ್ಟಿ ಅಲ್ಲೆಲ್ಲೂ ಇಲ್ಲೆಲ್ಲೂ ಹೋಗಲ್ಲ. ಸೊ ಮನೇಲೇ ಪಾರ್ಟಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ನಮಗೇನೇನು ಇಷ್ಟ ಅದೆಲ್ಲ ಅಡುಗೆ ಮಾಡ್ಕೊಂಡು ಆ ರೀತಿ ಮಾಡ್ಕೊಂಡಿದ್ದು ನಾವು. ಸೊ ಇವಾಗ ನೋಡ್ತಾ ಇರ್ಬೋದು. ಸೊ ಅಲ್ಲಿ ಒಂದು ಕೇಕ್ ಬಿಡೋಣ ಅಂತ ನಾನು ಆ ಕಡೆ ಹೋಗಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು. ಈಗ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ಕತ್ತಲೆ ಇದೆಯಲ್ವಾ, ಹಾಗಾಗಿ ಈ ರೀತಿ ಕಾಣ್ತಾ ಇದೆ. ಸೊ ಬೆಳಗ್ಗೆನೂ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಇವಾಗ ಇದಕ್ಕೆಲ್ಲ ಬಣ್ಣ ತುಂಬ್ತಾ ಇದ್ದೀವಿ ರಂಗೋಲಿ ಬಿಟ್ಟು. ನೋಡಿ Happy New Year ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬರೆದಿದ್ದೀನಿ. ಹಾಗೆ ನೀವು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ wish you happy new year ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈಗ ಕಂಪ್ಲೀಟಾಗಿ ಡಿಸೈನ್ ಆಯಿತು. ಸೊ ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ಕೇಕ್ ಕೂಡ ಬಿಟ್ಟಿದ್ದೀನಿ. ಸೊ ನೋಡಿ ಇಲ್ಲಿ welcome ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬಿಟ್ಬಿಟ್ಟು ಚಾಕು ಕೂಡ ಒಂದು ಕ್ಯಾಂಡಲ್ ಕೂಡ ಬಿಟ್ಟಿದ್ದೀನಿ. ಯಾವ ರೀತಿ ಇದೆ ಅಂತ ಕೇಕ್ ಹೇಳಿ ಎಲ್ಲರೂ ಸೂಪರಾಗಿದೆ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು ನೋಡಿದವರು. ಸೊ ಸ್ಟೇಟಸಿಗೆ ಕೂಡ ಹಾಕಿದ್ನಲ್ವ, ಸೊ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದರು. ನೋಡಿ, ಫುಲ್ ವೀವ್ ಈ ಥರ ಇದೆ. ಸೊ ಹಾಗೆಯೇ ಕನ್ನಡದಲ್ಲಿ ಒಂದು ಸಲ ಬರೆಯೋಣ ಅಂತ ಗೆಸ್ ಮಾಡಿ ಕನ್ನಡದಲ್ಲೂ ಕೆಳಗಡೆ ಬರೆಯೋಣ ಹೊಸ ವರ್ಷದ ಶುಭಾಶಯಗಳು ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿ ಬರೆದ್ಬಿಟ್ಟು welcome ಬರಿಬೇಕಿತ್ತು ಇಲ್ಲಿ ಹ್ಯಾಪಿ ಹಿಂದೆ. ಸೊ ಅಲ್ಲಿ ಜಾಗ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಕೇಕ್ ಬಿಟ್ಬಿಟ್ಟು welcome ಮಾಡಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಸೊ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಮ್ಮ ನಾವು ಬಿಟ್ಟಿದ್ದ ರಂಗೋಲಿ ಇಷ್ಟ ಆಯಿತಾ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒನ್ಸ್ ಅಗೇನ್ ನಿಮ್ಮೆಲ್ರಿಗೂ wish you happy new year. ಈ ವರ್ಷ ನಿಮ್ಗೆ ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ನೋಡಿ, ನ್ಯೂ ಇಯರ್ ಲುಕ್ ಹೇಗಿದೆ ನನ್ನ ಮಗಳದು. ಟೊಪ್ಪಿ ತೆಗೆದ್ರೆ ಹಿಂಗೆ. ತಡಿಯಪ್ಪ, ಟೊಪ್ಪಿ ಹಾಕಪ್ಪ. ಎಲ್ಲರಿಗೂ Happy New year ಅಂತ ಹೇಳು, ಜೋರಾಗಿ ಹೇಳು,
Happy New Year. Happy New Year.
ಕೈ ತೆಗ್ದು ಹೇಳು ಮನೆ. Happy new year.
Happy New Year.
ಹೇಗಿದೆ ನನ್ನ ಮಗಳ ಔಟ್ಫಿಟ್ ಕಮೆಂಟ್ ಮಾಡಿ ನೋಡಿ. ಸೊ ನೀವೆಲ್ಲ ನ್ಯೂ ಇಯರ್ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟು ಮಾಡಿ. ಓಕೆ ಫ್ರೆಂಡ್ಸ್, ಬಾ ಹೋಗೋಣ. ನೋಡಿ, ಬೆಳಗ್ಗೆ ಎದ್ದು ಇದು ವಿಡಿಯೋ ಮಾಡ್ತಾ ಇರೋದು. ಸೊ ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದೀನಿ. ಸೊ ಅಲ್ಲೇ ನಿಲ್ಲಿಸ್ಬಿಟ್ಟು ರಂಗೋಲಿ ಹತ್ರ ಫೋಟೋ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಬಂದಿತ್ತು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿಲಿರೋದ್ರಿಂದ ನನ್ನ ನೆರಳು ಕೂಡ ಬೀಳ್ತಾ ಇದೆ. ರಾತ್ರಿ ಕ್ಲಿಯರಾಗಿ ಕಾಣಿಸ್ತಾ ಇರ್ಲಿಲ್ವಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ನೀವು. ಕೆಳಗಡೆ ಹೊಸ ವರ್ಷದ ಶುಭಾಶಯಗಳು ಅಂತ ಬರೆದಿದ್ದೀನಿ ಕನ್ನಡದಲ್ಲಿ. ಅದು ಸ್ಟ್ರೈಟ್ ಲೈನ್ ಬರಲೇ ಇಲ್ಲ ನೋಡಿ. ನಾನು ಬರಿತಾ ಇರುವಾಗಲೇ ಅಷ್ಟೇ ಲೈನ್ಸ್ ಇದ್ದರೆ ಮಾತ್ರ ಸ್ಟ್ರೈಟ್ ಹೋಗುತ್ತೆ, ಇಲ್ಲ ಅಂದರೆ ಈ ಥರ ಚೊಟ್ಟ ಹೋಗುತ್ತೆ. ಕನ್ನಡದಲ್ಲಿ ಬರೆದಿರೋದು ನೋಡಿ ಸ್ವಲ್ಪ ಕ್ರಾಸ್ ಆಗಿದೆ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ. ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು. ಸೊ ರಾತ್ರಿ ರಾತ್ರಿ ಕರೆಕ್ಟಾಗಿ ಕಾಣಿಸಿಲ್ಲ ಅಂತ ಇವಾಗ ಕ್ಲಿಪ್ಪಿಂಗ್ ತೊಗೊತಾ ಇರೋದು. ಹಾಗೆಯೇ ಒಂದೆರಡು ರೀಲ್ಸ್ ಕೂಡ ಮಾಡೋಣ ಅಂತ ಕರ್ಕೊಬಂದೆ. ಹಾಗೆ ನನ್ನ ಮಗಳು ಯಾವ ರೀತಿ ಕಾಣ್ತಾ ಇದ್ದಾಳೆ ನೋಡ್ರಿ. ಅವಳು ಯಾವ ರೀತಿ ಪೋಸ್ ಕೊಡಮ್ಮ ಅಂತ ನಾನು ಹೇಳ್ತಾ ಇದ್ದೆ, ಅದೇ ರೀತಿ ಕೊಡ್ತಾ ಇದ್ಲು. ನೋಡ್ತಾ ಇರ್ಬೋದು ನೀವು.
ಕೊಡು.
ಕಮ್ಮಿ ಸೌಂಡ್ ಕೊಡ್ಲಾ? ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ನನ್ನ ಮಗ್ಳಂಗಂತ ಹೇಳ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ. ಬಾಯ್ ಬಾಯ್.
ಬಾಯ್. ಕಮ್ಮಿ.